ಪ್ರಿಯ ವಿದ್ಯಾರ್ಥಿಗಳೇ, ಈಗ ನಾವು ಸಂಖ್ಯಾಶಾಸ್ತ್ರದ ಎಲ್ ಬಿ ಎಯ ಪ್ರಶ್ನೆಗಳನ್ನು ಬಿಡಿಸೋಣ. ಮೊದಲಿಗೆ ಎಮ್ ಸಿ ಕ್ಯೂ ಪ್ರಶ್ನೆ. ಮೊದಲನೇ ಪ್ರಶ್ನೆ, ಕ್ವಶನ್ ನಂಬರ್ ಒನ್, ದತ್ತ ಪ್ರಾಪ್ತಾಂಕಗಳಲ್ಲಿ ಅತಿ ಹೆಚ್ಚು ಸಲ ಪುನರಾವರ್ತಿಸುವ ಸಂಖ್ಯೆಯ ಮೌಲ್ಯವು ಪ್ರಾಪ್ತಾಂಕಗಳ ಪ್ರಾಪ್ತಾಂಕಗಳ ಇಲ್ಲಿ ಯಾವ್ಯಾವ ಆಪ್ಷನ್ಸ್ ಇದ್ದಾವೆ? ಸರಾಸರಿಯಾಗಿದೆ, ಬಹುಲಕ ಆಗಿದೆ, ಮಧ್ಯಾಂಕವಾಗಿದೆ, ವ್ಯಾಪ್ತಿಯಾಗಿದೆ. ಅತಿ ಹೆಚ್ಚು ಸಲ ಪುನರಾವರ್ತಿಸುವ ಸಂಖ್ಯೆಯ ಮೌಲ್ಯವನ್ನು ನಾವು ಬಹುಲಕ ಅಂತ ಹೇಳ್ತೀವಿ. ಬಹುಲಕ, ಬಹಳ ಸಲ, ಹೆಚ್ಚು ಸಲ ಪುನರಾವರ್ತಿಸುವಂತಹ ಸಂಖ್ಯೆಯ ಮೌಲ್ಯವನ್ನು ಬಹುಲಕ ಅಂತ ಹೇಳ್ತೀವಿ. ಆಪ್ಷನ್ ಬಿ ಇದು ಉತ್ತರ ಆಗುತ್ತೆ. ನಂತರ ಎರಡನೇ ಪ್ರಶ್ನೆ, ವರ್ಗಾಂತರದ ಮಧ್ಯಬಿಂದುವನ್ನು ಕಂಡುಹಿಡಿಯುವ ಸೂತ್ರ. ವರ್ಗಾಂತರದ ಮಧ್ಯಬಿಂದುವನ್ನು ಕಂಡುಹಿಡಿಯುವ ಸೂತ್ರ ಮೇಲ್ಮಿತಿ ಪ್ಲಸ್ ಕೆಳಮಿತಿ ಬೈ ಟು. ಇಲ್ಲಿ ಮೈನಸ್ ಇದೆ, ಇಲ್ಲಿ ಇಂಟು ಇದೆ, ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಬೈ ತ್ರೀ ಇದೆ. ಬೈ ಟು ಆಗಬೇಕು ಮತ್ತು ಪ್ಲಸ್ ಬರಬೇಕು. ಮೇಲ್ಮಿತಿ ಮತ್ತು ಕೆಳಮಿತಿ ಯನ್ನು ಕೂಡಿಸಿ ಎರಡರಿಂದ ಭಾಗಿಸಿದರೆ ನಮಗೆ ಆ ವರ್ಗಾಂತರದ ಮಧ್ಯಬಿಂದು ಸಿಗತ್ತೆ. ಮೇಲ್ಮಿತಿ ಪ್ಲಸ್ ಕೆಳಮಿತಿ by two, option C. Question number three, ಕೊಟ್ಟಿರುವ ಆವೃತ್ತಿ ವಿತರಣಾ ಪಟ್ಟಿಯಲ್ಲಿ ಬಹುಲಕವಿರುವ ವರ್ಗಾಂತರದ ಕೆಳಮಿತಿ. ಇಲ್ಲಿ ಮೊದಲಿಗೆ ನಾವು ಬಹುಲಕ ಯಾವ ವರ್ಗಾಂತರದಲ್ಲಿ ಬರುತ್ತೆ ಅನ್ನೋದನ್ನು ಪತ್ತೆ ಹಚ್ಚಬೇಕು. ಇದನ್ನು ಪತ್ತೆ ಹಚ್ಚಬೇಕಾದ್ರೆ ಗರಿಷ್ಠ ಆವೃತ್ತಿ ಯಾವುದನ್ನು ಗರಿಷ್ಠ ಆವೃತ್ತಿ ಯಾವುದು ಅನ್ನೋದನ್ನು ಗುರುತಿಸ್ಕೊಳ್ಬೇಕು. ಇಲ್ಲಿ ಹನ್ನೆರಡು ಗರಿಷ್ಠ, ಇದು ಯಾವ ವರ್ಗಾಂತರದ ಆವೃತ್ತಿಯಾಗಿರುತ್ತೆ? ಮೂವತ್ತರಿಂದ ನಲವತ್ತು ಅದರ ಕೆಳಮಿತಿಯನ್ನು ನಾವು ಇಲ್ಲಿ ಬರೀಬೇಕಾಗತ್ತೆ. ಬಹುಲಕವಿರುವ ವರ್ಗಾಂತರ ಮೂವತ್ತರಿಂದ ನಲವತ್ತು. ಯಾಕೆ ಅಂತಂದರೆ ಇದರ ಆವೃತ್ತಿ ಗರಿಷ್ಠವಾಗಿರುತ್ತೆ. ಉಳಿದ ಎಲ್ಲ ಆವೃತ್ತಿಯ ಆವೃತ್ತಿಗಳಿಗೆ ಕಂಪೇರ್ ಮಾಡಿದರೆ ಮೂವತ್ತರಿಂದ ನಲವತ್ತು ಈ ವರ್ಗಾಂತರದ ಆವೃತ್ತಿ ಗರಿಷ್ಠವಾಗಿದೆ. ಆದ್ದರಿಂದ ಬಹುಲಕವಿರುವ ವರ್ಗಾಂತರ ಮೂವತ್ತರಿಂದ ನಲವತ್ತು, ಇದರ ಕೆಳಮಿತಿ ಅಂತಂದರೆ ಮೂವತ್ತು. ಆದ್ದರಿಂದ ಆಪ್ಷನ್ ಸಿ ಇದು ಉತ್ತರ ಆಗುತ್ತೆ. ನಂತರ ನಾಲ್ಕನೇ ಪ್ರಶ್ನೆ, ದತ್ತಾಂಶಗಳ ಸರಾಸರಿಯು ಏಳು ಪಾಯಿಂಟ್ ಐದು ಮತ್ತು sigma F I X I ನೂರ ಇಪ್ಪತ್ತು ಪ್ಲಸ್ ಮೂರು K, sigma F I is equals to ಮೂವತ್ತು ಆದರೆ ಕೆಯ ಬೆಲೆಯು. ಇಲ್ಲಿ ಸರಾಸರಿಯನ್ನು ಕಂಡುಹಿಡಿಯುವ ಸೂತ್ರವನ್ನು ನಾವು ಉಪಯೋಗಿಸಿ ಕೊಟ್ಟಂತಹ ಸರಾಸರಿ ಮತ್ತು sigma F I X I ಮತ್ತು ಸಿಗ್ಮಾ ಎಫ್ ಐ ಇವುಗಳ ಬೆಲೆಯನ್ನು ಹಾಕಿ ಕೆನ ಬೆಲೆಯನ್ನು ಕಂಡುಹಿಡಿಬೇಕು. ಸರಾಸರಿಯನ್ನು ಕಂಡುಹಿಡಿಯುವ ಸೂತ್ರ X bar equals sigma F I X I by sigma F I equals ಎಷ್ಟಂತ ಕೊಟ್ಟಿದ್ದಾರೆ ಇಲ್ಲಿ? ಏಳು ಪಾಯಿಂಟ್ ಐದು, ಏಳು ಪಾಯಿಂಟ್ ಐದು. Sigma F I X I ಅಂತಂದರೆ ಇಲ್ಲಿ ನೂರ ಇಪ್ಪತ್ತು ಪ್ಲಸ್ ಮೂರು ಕೆ, ನೂರ ಇಪ್ಪತ್ತು ಪ್ಲಸ್ ಮೂರು K by sigma F I ಅಂತಂದರೆ ಮೂವತ್ತು, ಮೂವತ್ತು ಈಕ್ವಲ್ಸ್ ಏಳು ಪಾಯಿಂಟ್ ಐದಾಗತ್ತೆ. ಇಲ್ಲಿ ನೂರ ಇಪ್ಪತ್ತು ಪ್ಲಸ್ ಮೂರು ಕೆಯನ್ನು ಎಲ್ ಎಚ್ ಎಸ್ ಅಲ್ಲಿ ಇಟ್ಕೊಂಡ್ರೆ ಮೂವತ್ತನ್ನು ನಾವು ಬಲಭಾಗಕ್ಕೆ ವರ್ಗಾಯಿಸಿದಾಗ ಏನು ಸಿಗುತ್ತೆ? ನೂರ ಇಪ್ಪತ್ತು ಪ್ಲಸ್ ಮೂರು ಕೆ ಈಕ್ವಲ್ಸ್ ಏಳು ಪಾಯಿಂಟ್ ಐದು ಇಂಟು ಮೂವತ್ತು, ಏಳು ಪಾಯಿಂಟ್ ಐದು ಇಂಟು ಮೂವತ್ತು, ಎಪ್ಪತ್ತೈದು ಮೂರಲೆ ಮಾಡ್ಕೊಳ್ಳೋಣ. ಐದು ಮೂರಲೆ ಹದಿನೈದು, ಒಂದು ಕ್ಯಾರಿ ಬರುತ್ತೆ. ಏಳು ಮೂರಲೆ ಇಪ್ಪತ್ತೊಂದು ಪ್ಲಸ್ ಒಂದು ಇಪ್ಪತ್ತೆರಡು ಬರುತ್ತೆ. ಇಲ್ಲಿ ಮೂವತ್ತಿರೋದ್ರಿಂದ ಸೊನ್ನೆ ಆಗುತ್ತೆ. ಇಲ್ಲಿ ಒಂದು ಅಂಕಿಯ ನಂತರ ಪಾಯಿಂಟ್ ಬರೋದ್ರಿಂದ ಇನ್ನೂರ ಇಪ್ಪತ್ತೈದು ಆಗುತ್ತೆ. ಅಂದರೆ ನೂರ ಇಪ್ಪತ್ತು ಪ್ಲಸ್ ಮೂರು ಕೆ ಈಕ್ವಲ್ಸ್ ಇನ್ನೂರ ಇಪ್ಪತ್ತೈದು. ಮೂರು ಕೆ is equals to ಮೂರು ಕೆ ಈಕ್ವಲ್ಸ್ ಇನ್ನೂರ ಇಪ್ಪತ್ತೈದು ಮೈನಸ್ ನೂರ ಇಪ್ಪತ್ತು. ಮೂರು ಕೆ ಈಕ್ವಲ್ಸ್ ಇನ್ನೂರ ಇಪ್ಪತ್ತೈದು ಮೈನಸ್ ನೂರ ಇಪ್ಪತ್ತು ಅಂತಂದರೆ ಐದು ಮೈನಸ್ ಸೊನ್ನೆ ಐದು, ಎರಡು ಮೈನಸ್ ಎರಡು ಸೊನ್ನೆ, ಎರಡು ಮೈನಸ್ ಒಂದು ಒಂದು. ನೂರ ಐದನ್ನು ಮೂರರಿಂದ ಭಾಗಿಸೋಣ. ಕೆ ಈಕ್ವಲ್ಸ್ ಏನಾಗುತ್ತೆ? ಕೆ ಈಕ್ವಲ್ಸ್ ನೂರ ಐದು ಬೈ ಮೂರು. ನೂರ ಐದನ್ನು ಮೂರಿಂದ ಭಾಗಿಸಿದರೆ ಮೂರು ಮೂರಲೆ ಒಂಬತ್ತು, ಒಂದು ಉಳ್ಕೊಳ್ಳುತ್ತೆ ಹದಿನೈದು, ಮೂರೈದಲೆ ಹದಿನೈದು ಅಂದರೆ ಎಷ್ಟು ಬರುತ್ತೆ ಇಲ್ಲಿ? ಮೂವತ್ತೈದು. ಕೆನ ಬೆಲೆ ಎಷ್ಟು? ಕೆನ ಬೆಲೆ ಮೂವತ್ತೈದು ಆಗುತ್ತೆ. ಐದನೇ ಪ್ರಶ್ನೆ, ಈ ಕೇಂದ್ರೀಯ ಪ್ರವೃತ್ತಿಯ ಅಳತೆಯನ್ನು ಲೆಕ್ಕಿಸಲು ಸಂಚಿತ ಆವೃತ್ತಿಯನ್ನು ಕಂಡುಹಿಡಿಯುತ್ತೇವೆ. ಇಲ್ಲಿ ಸಂಚಿತ ಆವೃತ್ತಿಯನ್ನು ನಾವು ಯಾವುದನ್ನು ಕಂಡುಹಿಡಿಬೇಕಾದರೆ ಸಂಚಿತ ಆವೃತ್ತಿಯ ಅವಶ್ಯಕತೆ ಇದೆ. ಸರಾಸರಿ ಕಂಡುಹಿಡಬೇಕಾದ್ರೆ ಅವಶ್ಯಕತೆ ಇಲ್ಲ. ಮಧ್ಯಾಂಕ ಕಂಡುಹಿಡಿಯಬೇಕಾದ್ರೆ ಬೇಕಾಗತ್ತೆ. ಅದಕ್ಕೆ ಉತ್ತರ ಏನಾಗುತ್ತೆ? ಮಧ್ಯಾಂಕ ಆಗತ್ತೆ. ಬಹುಲಕಕ್ಕೆ ಸಂಚಿತ ಆವೃತ್ತಿ ಸಿ ಎಫ್ನ ಅವಶ್ಯಕತೆ ಇಲ್ಲ, ವಿಚಲನೆಯೂ ಕೂಡ ಇಲ್ಲ. ಅದಕ್ಕೆ ಸಂಚಿತ ಆವೃತ್ತಿಯನ್ನು ಕಂಡುಹಿಡಿಯೋದು ಯಾವುದಕ್ಕೆ ಯಾವಾಗ? ಮಧ್ಯಾಂಕವನ್ನು ಕಂಡುಹಿಡಿಬೇಕಾದ್ರೆ. ಅದಕ್ಕೆ ಆಪ್ಷನ್ ಬಿ ಇದು ಉತ್ತರ ಆಗುತ್ತೆ. ನಂತರ ಆರನೇ ಪ್ರಶ್ನೆ, ಕೇಂದ್ರೀಯ ಪ್ರವೃತ್ತಿಯ ಮೂರು ಅಳತೆಗಳ ನಡುವಿನ ಪ್ರಾಯೋಗಿಕ ಸಂಬಂಧವು. ಕೇಂದ್ರೀಯ ಪ್ರವೃತ್ತಿಯ ಮೂರು ಅಳತೆಗಳು ಅಂತಂದರೆ ಸರಾಸರಿ, ಮಧ್ಯಾಂಕ ಮತ್ತು ಬಹುಲಕ. ಈ ಮೂರರ ನಡುವಿನ ಸಂಬಂಧ ನಮಗೆ ಗೊತ್ತಿದೆ. ಮೂರು ಮಧ್ಯಾಂಕ is equals to ಎರಡು ಇಂಟು ಸರಾಸರಿ ಪ್ಲಸ್ ಬಹುಲಕ. ಅಂದರೆ ಇಲ್ಲಿ ಮೊದಲನೇ ಆಪ್ಷನ್ನೇ ಕರೆಕ್ಟ್ ಆಗುತ್ತೆ. ಉತ್ತರ ಯಾವುದು? ಮೂರು ಮಧ್ಯಾಂಕ ಈಕ್ವಲ್ಸ್ ಎರಡು ಇಂಟು ಸರಾಸರಿ ಪ್ಲಸ್ ಬಹುಲಕ. ಮೂರು ಇಂಟು ಮಧ್ಯಾಂಕ ಈಕ್ವಲ್ಸ್ ಎರಡು ಇಂಟು ಸರಾಸರಿ ಪ್ಲಸ್ ಬಹುಲಕ. Three median equals two mean plus mode. ಏಳನೇ ಪ್ರಶ್ನೆ, ವರ್ಗೀಕೃತ ದತ್ತಾಂಶಗಳಿಗೆ ಮಧ್ಯಾಂಕ ಕಂಡುಹಿಡಿಯಲು ಉಪಯೋಗಿಸುವ ಸೂತ್ರ. ಮಧ್ಯಾಂಕ equals L plus N by two minus C F by F into ಹೆಚ್ನಲ್ಲಿ ಹೆಚ್ ಎಂದರೆ, ಇಲ್ಲಿ ಎಲ್ ಅಂದರೆ ಏನಾಗುತ್ತೆ? ಮಧ್ಯಾಂಕವಿರುವ ವರ್ಗಾಂತರದ ಕೆಳಮಿತಿ ಆಗುತ್ತೆ. ಎನ್ ಅಂದರೆ ಒಟ್ಟು ಎಲ್ಲ ಆವೃತ್ತಿಗಳ ಮೊತ್ತ ಆಗುತ್ತೆ. ಸಿ ಎಫ್ ಅಂತಂದರೆ ಸಂಚಿತ ಆವೃತ್ತಿ ಆಗುತ್ತೆ. ಎಫ್ ಅಂದರೆ ಮಧ್ಯಾಂಕವಿರುವ ವರ್ಗಾಂತರದ ಆವೃತ್ತಿ ಆಗುತ್ತೆ. ಹೆಚ್ ಏನಾಗುತ್ತೆ? ಇದು ವರ್ಗಾಂತರದ ಗಾತ್ರ ಆಗುತ್ತೆ, size of the class interval. ಅಂದರೆ ಹೆಚ್ ಕೇಳಿರೋದ್ರಿಂದ ವರ್ಗಾಂತರದ ಗಾತ್ರ. ಇಲ್ಲಿರೋ ಆಪ್ಷನ್ಸ್ ಯಾವುದು? ಕೆಳಮಿತಿ ಅಂತ ಕೊಟ್ಟಿದ್ದಾರೆ. ವರ್ಗಾಂತರವಿರುವ ಮಧ್ಯಾಂಕವಿರುವ ವರ್ಗಾಂತರದ ಕೆಳಮಿತಿ ಉತ್ತರ ಆಗಲ್ಲ, ಯಾಕಂದರೆ ಅದು ಎಲ್ಲು, ನಮಗೆ ಕೇಳಿರೋದು ಹೆಚ್ಚು. ಆವೃತ್ತಿ ಅಂತ ಕೇಳಿದ್ದಾರೆ, ಅದು ಎಫ್ ಆಗತ್ತೆ. ಇಲ್ಲಿ ಸಂಚಿತ ಆವೃ ಆವೃತ್ತಿ ಕೇಳಿದ್ದಾರೆ, ಅದು ಸಿ ಎಫ್ ಆಗುತ್ತೆ. ಹೆಚ್ ಕೇಳಿರೋದ್ರಿಂದ ಇಲ್ಲಿ ವರ್ಗಾಂತರದ ಗಾತ್ರ, ವರ್ಗಾಂತರದ ಗಾತ್ರ, ಅದಕ್ಕೆ ಉತ್ತರ ಯಾವುದು? ಸಿ. ಹೆಚ್ ಅಂತಂದರೆ ಇದು ವರ್ಗಾಂತರದ ಗಾತ್ರ. ನಂತರ ಎಂಟನೇ ಪ್ರಶ್ನೆ, ಒಂದು ದತ್ತಾಂಶದ ಸರಾಸರಿ ಮತ್ತು ಬಹುಲಕಗಳು ಕ್ರಮವಾಗಿ ಏಳು ಪಾಯಿಂಟ್ ಐದು ಮತ್ತು ಆರು ಆಗಿವೆ. ಹಾಗಾದರೆ ದತ್ತಾಂಶದ ಮಧ್ಯಾಂಕವು? ಇಲ್ಲಿ ನಾವು ಮೀನ್, ಮೀಡಿಯನ್, ಮೋಡ್, ಸರಾಸರಿ, ಮಧ್ಯಾಂಕ ಮತ್ತು ಬಹುಲಕ ಈ ಮೂರರ ನಡುವಿನ ಸಂಬಂಧದ ಸೂತ್ರವನ್ನು ಉಪಯೋಗಿಸ್ಕೋಬೇಕಾಗತ್ತೆ. ಏನನ್ನು ಕೊಟ್ಟಿದ್ದಾರೆ ಅವರು? ಸರಾಸರಿ ಕೊಟ್ಟಿದ್ದಾರೆ ಮತ್ತು ಬಹುಲಕ ಕೊಟ್ಟಿದ್ದಾರೆ. ನಾವು ಏನನ್ನು ಕಂಡುಹಿಡಿಬೇಕು? ಮಧ್ಯಾಂಕವನ್ನು ಕಂಡುಹಿಡಿಬೇಕು. ಸಂಬಂಧದ ಸೂತ್ರ ಯಾವುದಾಗತ್ತೆ ಇಲ್ಲಿ? ಮಧ್ಯಾಂಕ is equals to ಮೂರು ಇಂಟು ಮಧ್ಯಾಂಕ ಈಕ್ವಲ್ಸ್ ಮೂರು ಇಂಟು ಮಧ್ಯಾಂಕ ಈಕ್ವಲ್ಸ್ ಎರಡು ಇಂಟು ಸರಾಸರಿ ಪ್ಲಸ್ ಬಹುಲಕ.
ಇಲ್ಲಿ ಮೂರು ಇಂಟು ಮಧ್ಯಾಂಕ ಹಾಗೆ ಬರ್ಕೊಂಡ್ರೆ ಮೂರು ಇಂಟು ಮಧ್ಯಾಂಕ ಎರಡು ಇಂಟು ಸರಾಸರಿ, ಸರಾಸರಿ ಅಂತಂದರೆ ಏಳು ಪಾಯಿಂಟ್ ಐದು, ಎರಡು ಇಂಟು ಏಳು ಪಾಯಿಂಟ್ ಐದು ಪ್ಲಸ್ ಆರು ಏನು ಬಂತಿಲ್ಲಿ ಈಕ್ವಲ್ಸ್ ಎರಡು ಇಂಟು ಏಳು ಪಾಯಿಂಟ್ ಐದು ಹದಿನೈದು ಪ್ಲಸ್ ಆರು ಈಕ್ವಲ್ಸ್ ಇಪ್ಪತ್ತೊಂದು ಬರುತ್ತೆ. ಮಧ್ಯಾಂಕ ಈಕ್ವಲ್ಸ್ ಏನಾಗುತ್ತೆ? ಮಧ್ಯಾಂಕ ಈಕ್ವಲ್ಸ್ ಇಪ್ಪತ್ತೊಂದು. ಈ ಮೂರು ಕೆಳಗಡೆ ತೊಗೊಬಂದರೆ ಇಪ್ಪತ್ತೊಂದು ಬೈ ಮೂರು, ಮೂರು ಏಳೇ ಇಪ್ಪತ್ತೊಂದು. ಉತ್ತರ ಏನಾಗುತ್ತೆ? ಆಪ್ಷನ್ ಸಿ, ಆಪ್ಷನ್ ಸಿ ಇದು ಉತ್ತರ ಆಗುತ್ತೆ. ನಂತರ ಒಂಬತ್ತನೇ ಪ್ರಶ್ನೆ, ಒಂದು ಶಾಲೆಯಲ್ಲಿ ಬಾಲಕಿಯರ ಎತ್ತರಗಳ ಮಧ್ಯಾಂಕವು ನೂರ ನಲವತ್ತೊಂಬತ್ತು ಪಾಯಿಂಟ್ ಸೊನ್ನೆ ಮೂರು ಆಗಿದೆ ಎಂದರೆ, ನಾವು ಮಧ್ಯಾಂಕವನ್ನು ಕಂಡುಹಿಡಿಯುವಾಗ ಕೊಟ್ಟಂತಹ ದತ್ತಾಂಶಗಳನ್ನು ಏರಿಕೆಯ ಕ್ರಮದಲ್ಲಿ ಅಥವಾ ಇಳಿಕೆಯ ಕ್ರಮದಲ್ಲಿ ಬರ್ಕೊಂಡು ಮಧ್ಯದಲ್ಲಿ ಇರುವಂಥದ್ದನ್ನು ಮಧ್ಯಾಂಕ ಅಂತ ನಾವು ತೀರ್ಮಾನಿಸಬೇಕಾಗತ್ತೆ. ಮಧ್ಯದಲ್ಲಿ ಒಂದೇ ಸಿಕ್ಕಿದರೆ ಅದೇ ಮಧ್ಯಾಂಕ ಆಗುತ್ತೆ, ಎರಡು ಸಿಕ್ಕಿದರೆ ಏನಾಗುತ್ತೆ? ಅವೆರಡರ ಸರಾಸರಿಯನ್ನು ಕಂಡುಹಿಡಿತೀವಿ, ಅವೆರಡನ್ನು ಕೂಡಿಸಿ ಎರಡರಿಂದ ಭಾಗಿಸ್ತೀವಿ. ಅಂದರೆ ಇದು ಆ ಕಡೆ ಐವತ್ತು ಭಾಗ, ಈ ಕಡೆ ಐವತ್ತು ಭಾಗ ಬರುತ್ತೆ. ಐವತ್ತು ಪರ್ಸೆಂಟ್ ಅನ್ನೋದು ಇಲ್ಲಿ ನಮಗೆ ಸೂಚಿಸುತ್ತೆ, ಮಧ್ಯದಲ್ಲಿ ಬಂದಿರೋದ್ರಿಂದ ಐವತ್ತು ಶೇಕಡ ಅನ್ನೋದನ್ನು ಸೂಚಿಸುತ್ತೆ. ಇಲ್ಲಿ ಮೊದಲನೇದಲ್ಲಿ ಇಪ್ಪತ್ತೈದು ಮತ್ತು ಎಪ್ಪತ್ತೈದು ಬಂದಿದೆ. ಇಪ್ಪತ್ತೈದು ಇಪ್ಪತ್ತೈದು ನೂರ ನಲವತ್ತೊಂಬತ್ತು ಪಾಯಿಂಟ್ ಸೊನ್ನೆ ಮೂರಕ್ಕಿಂತ ಹೆಚ್ಚು ಮತ್ತು ಎಪ್ಪತ್ತೈದು ಭಾಗ ಎಪ್ಪತ್ತೈದು ಪರ್ಸೆಂಟು ಅದಕ್ಕಿಂತ ಕಡಿಮೆ ಅಂತ. ಹಾಗೆಯೇ ಇಲ್ಲಿ ಐವತ್ತು ಪರ್ಸೆಂಟು ನೂರ ನಲವತ್ತೊಂಬತ್ತು ಪಾಯಿಂಟ್ ಸೊನ್ನೆ ಮೂರಕ್ಕಿಂತ ಹೆಚ್ಚು ಮತ್ತು ಐವತ್ತು ಪರ್ಸೆಂಟು ನೂರ ನಲವತ್ತೊಂಬತ್ತು ಪಾಯಿಂಟ್ ಸೊನ್ನೆ ಮೂರಕ್ಕಿಂತ ಕಡಿಮೆ ಅಂತ. ಅಂದರೆ ಉತ್ತರ ಇದೇ ಆಗುತ್ತೆ, ಫಿಫ್ಟಿ ಪರ್ಸೆಂಟ್ ಅನ್ನೋದು ಇಲ್ಲಿದೆ. ಇಲ್ಲಿ ಕೂಡ ಎಪ್ಪತ್ತೈದು ಇಪ್ಪತ್ತೈದು ಇದೆ, ಇಲ್ಲಿ ಅರವತ್ತು ನಲವತ್ತಿದೆ, ಐವತ್ತು ಐವತ್ತು ಇರಬೇಕು, ಮಧ್ಯದಲ್ಲಿ ಬರುತ್ತಲ್ಲ ಅದಕ್ಕೆ ಐವತ್ತು ಐವತ್ತು. ಉತ್ತರ ಏನಾಗುತ್ತೆ? ಆಪ್ಷನ್ ಬಿ ಉತ್ತರ ಆಗುತ್ತೆ. ಐವತ್ತು ಪರ್ಸೆಂಟ್ ನೂರ ನಲವತ್ತೊಂಬತ್ತು ಪಾಯಿಂಟ್ ಸೊನ್ನೆ ಮೂರಕ್ಕಿಂತ ಹೆಚ್ಚು ಮತ್ತು ಐವತ್ತು ಪರ್ಸೆಂಟ್ ನೂರ ನಲವತ್ತೊಂಬತ್ತು ಪಾಯಿಂಟ್ ಸೊನ್ನೆ ಮೂರಕ್ಕಿಂತ ಕಡಿಮೆ. ನಂತರ ಹತ್ತನೇ ಪ್ರಶ್ನೆ, ಹಂತ ವಿಚಲನಾ ವಿಧಾನದಿಂದ ದತ್ತಾಂಶಗಳಿಗೆ ಸರಾಸರಿಯನ್ನು ಕಂಡುಹಿಡಿಯುವ ಸೂತ್ರ. ಹಂತ ವಿಚಲನಾ ವಿಧಾನದಿಂದ ದತ್ತಾಂಶಗಳಿಗೆ ಸರಾಸರಿಯನ್ನು ಕಂಡುಹಿಡಿಯಲು ಬಳಸುವ ಸೂತ್ರ. ಇಲ್ಲಿ ಹಂತ ವಿಚಲನ ಇದರಲ್ಲಿ ಯು ಐ ಬರುತ್ತೆ, A plus sigma F I U I by sigma F I into H. ಇಲ್ಲಿ ಮೊದಲನೇದು ಕರೆಕ್ಟಾಗಿ ಟ್ಯಾಲಿ ಆಗುತ್ತೆ, ಮೊದಲನೇದೇ ಉತ್ತರ ಆಗುತ್ತೆ, ಆಪ್ಷನ್ ಎ. ಇಲ್ಲಿ ಎರಡನೇದರಲ್ಲಿ ಇದು ಉಲ್ಟಾಗಿದೆ, ಇದು ಮೇಲ್ ಬರಬೇಕು, ಇದು ಕೆಳಗೆ ಬರಬೇಕು, ಇಲ್ಲಿ ಉಲ್ಟಾಗಿದೆ. ಮೂರನೇದಲ್ಲಿ ಇಂಟು ಇದೆ, ನಾಲ್ಕನೇದಲ್ಲಿ ಡಿವೈಡ್ ಇದೆ. ಅದಕ್ಕೆ ಇಲ್ಲಿ ಸರಿಯಾದ ಉತ್ತರ ಯಾವುದು? Option A. ನಂತರ ಎರಡನೇ ಮುಖ್ಯ ಪ್ರಶ್ನೆ, ಒಂದು ಅಂಕದ ಪ್ರಶ್ನೆ.
ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಹನ್ನೊಂದನೇ ಪ್ರಶ್ನೆ, ವರ್ಗಾಂತರ ಹತ್ತರಿಂದ ಇಪ್ಪತ್ನಾಲ್ಕರ ಮಧ್ಯಬಿಂದು ಕಂಡುಹಿಡಿಯಿರಿ. ಮಧ್ಯಬಿಂದು ಕಂಡುಹಿಡಿಯೋದು ಹೇಗಾಗತ್ತೆ? ಇಲ್ಲಿ ಇವೆರಡನ್ನ ಕೂಡಿಸ್ಬೇಕು, ಕೆಳಮಿತಿ ಮತ್ತು ವರ್ಗ ಮೇಲ್ಮಿತಿಯನ್ನು ಕೂಡಿಸಿ ಎರಡರಿಂದ ಭಾಗಿಸ್ಬೇಕು. ಇಪ್ಪತ್ನಾಲ್ಕು ಮತ್ತು ಹತ್ತನ್ನು ಕೂಡಿಸ್ಬೇಕು. ಇಪ್ಪತ್ನಾಲ್ಕು ಮೇಲ್ಮಿತಿ, ಹತ್ತು ಕೆಳಮಿತಿ ಇದೆ. ಮಧ್ಯಬಿಂದು ಅಂತಂದರೆ ಎಕ್ಸ್ ಐ ಅಂತ ಹೇಳ್ತೀವಿ. X I is equals to ಏನು? ಇಪ್ಪತ್ನಾಲ್ಕು ಪ್ಲಸ್ ಹತ್ತು ಬೈ ಎರಡು. ಇಪ್ಪತ್ನಾಲ್ಕು ಪ್ಲಸ್ ಹತ್ತು ಅಂತಂದರೆ ಮೂವತ್ತ್ನಾಲ್ಕು ಆಗುತ್ತೆ. ಬೈ ಎರಡು ಈಕ್ವಲ್ಸ್ ಎಷ್ಟು ಬರುತ್ತೆ? ಹದಿನೇಳು ಬರುತ್ತೆ. ಹತ್ತು ಮತ್ತು ಇಪ್ಪತ್ನಾಲ್ಕರ ಮಧ್ಯಬಿಂದು ಎಷ್ಟು? ಹದಿನೇಳು. ಹನ್ನೆರಡನೇ ಪ್ರಶ್ನೆ, ಕೆಳಗೆ ನೀಡಿರುವ ಸಂಚಿತ ಆವೃತ್ತಿ ವಿತರಣಾ ಕೋಷ್ಟಕದಲ್ಲಿ ಮಧ್ಯಾಂಕವಿರುವ ವರ್ಗಾಂತರವನ್ನು ಬರೆಯಿರಿ. ಮಧ್ಯಾಂಕವಿರುವ ವರ್ಗಾಂತರವನ್ನು ಕಂಡುಹಿಡಿಬೇಕಾದರೆ ನಾವು ಎನ್ ಬೈ ಟು ಮಾಡ್ಕೋಬೇಕು. ಇಲ್ಲಿ ಎನ್ ಎಷ್ಟಿದೆ? ಇಪ್ಪತ್ತಿದೆ. ಎನ್ ಬೈ ಟು ಇಪ್ಪತ್ತು ಬೈ ಎರಡು ಅಂದರೆ ಏನಾಗುತ್ತೆ? ಎರಡು ಒಂದಲೇ ಎರಡು ಹತ್ತಲೇ ಹತ್ತು ಬರುತ್ತೆ. ಈಗ ನಾವು ಸಂಚತಿ ಸಂಚಿತ ಆವೃತ್ತಿಯಲ್ಲಿ ಹತ್ತಕ್ಕಿಂತ ಹೆಚ್ಚಿರುವ ಸಮೀಪದ ಸಂಚಿತ ಆವೃತ್ತಿಯನ್ನು ನೋಡಬೇಕು. ಇಲ್ಲಿ ಮೂರು, ಏಳು ಇವೆಲ್ಲ ಕಡಿಮೆ ಆಗುತ್ತೆ, ಹೆಚ್ಚಿರಬೇಕು. ಹೆಚ್ಚಿರೋದು ಯಾವುದಿಲ್ಲಿ? ಹದಿನಾಲ್ಕು. ಇದು ಯಾವುದರ ಸಂಚಿತ ಆವೃತ್ತಿ? ಇಪ್ಪತ್ತರಿಂದ ಮೂವತ್ತು. ಅದಕ್ಕೆ ನಾವು ಏನನ್ನು ಉತ್ತರಿಸಬೇಕಾಗತ್ತೆ? ಮಧ್ಯಾಂಕವಿರುವ ವರ್ಗಾಂತರ ಇಪ್ಪತ್ತರಿಂದ ಮೂವತ್ತು. ಮಧ್ಯಾಂಕವಿರುವ ವರ್ಗಾಂತರ ಇಪ್ಪತ್ತರಿಂದ ಮೂವತ್ತು. ಎನ್ ಬೈ ಟು ಹತ್ತಕ್ಕೆ ಸಮೀಪದ ಮತ್ತು ದೊಡ್ಡದಾದದ್ದು ಹದಿನಾಲ್ಕು. ಅದು ಯಾವುದರ ಸಂಚಿತ ಆವೃತ್ತಿ? ಇಪ್ಪತ್ತರಿಂದ ಮೂವತ್ತು. ಅದಕ್ಕೆ ಮಧ್ಯಾಂಕವಿರುವ ವರ್ಗಾಂತರ ಇಪ್ಪತ್ತರಿಂದ ಮೂವತ್ತು. ಹದಿಮೂರನೇ ಪ್ರಶ್ನೆ, ಕೊಟ್ಟಿರುವ ಆವೃತ್ತಿ ವಿತರಣಾ ಕೋಷ್ಟಕದಲ್ಲಿ ಬಹುಲಕವಿರುವ ವರ್ಗಾಂತರವನ್ನು ಬರೆಯಿರಿ. ಬಹುಲಕವನ್ನು ಕಂಡುಹಿಡಿಬೇಕಾದರೆ ಗರಿಷ್ಠ ಆವೃತ್ತಿ ಯಾವುದು ಅನ್ನೋದನ್ನು ನಾವು ಗುರುತಿಸ್ಕೋಬೇಕು. ಇಲ್ಲಿ ನಾಲ್ಕು ಎಂಟು ಎರಡು ಎರಡು ಇದೆ. ಗರಿಷ್ಠ ಆವೃತ್ತಿ ಎಂಟು. ಇದು ಯಾವುದರ ಆವೃತ್ತಿ? ಮೂರರಿಂದ ಐದು. ಈ ವರ್ಗಾಂತರದ ಆವೃತ್ತಿ ಗರಿಷ್ಠ ಆಗಿರೋದ್ರಿಂದ ನಾವು ಬಹುಲಕವಿರುವ ವರ್ಗಾಂತರ ಯಾವುದು ಅಂತ ಬರಿಬೇಕು? ಮೂರರಿಂದ ಐದು. ಬಹುಲಕವಿರುವ ವರ್ಗಾಂತರ ಮೂರರಿಂದ ಐದು. ಮೂರರಿಂದ ಐದು ಗರಿಷ್ಠ ಆವೃತ್ತಿಯನ್ನು ಹೊಂದಿದೆ. ಯಾಕೆ ಅಂತಂದರೆ ಗರಿಷ್ಠ ಆವೃತ್ತಿ ಹೊಂದಿದೆ. ನಂತರ ಹದಿನಾಲ್ಕನೇ ಪ್ರಶ್ನೆ, ನೇರ ವಿಧಾನದ ಮೂಲಕ ಸರಾಸರಿಯನ್ನು ಕಂಡುಹಿಡಿಯುವ ಸೂತ್ರ ಬರೆಯಿರಿ. ನೇರ ವಿಧಾನದ ಮೂಲಕ ಸರಾಸರಿಯನ್ನು ಕಂಡುಹಿಡಿಯುವ ಸೂತ್ರ X bar equals sigma F I X I by sigma F I. ನೇರ ವಿಧಾನದ ಮೂಲಕ ಸರಾಸರಿಯನ್ನು ಕಂಡುಹಿಡಿಯುವ ಸೂತ್ರ sigma F I X I by sigma F I. ಮುಂದಿನ ಪ್ರಶ್ನೆ, ಕೊಟ್ಟಿರುವ ಆವೃತ್ತಿ ವಿತರಣಾ ಪಟ್ಟಿಯಲ್ಲಿ ಬಹುಲಕವಿರುವ ವರ್ಗಾಂತರದ ಮೇಲ್ಮಿತಿಯನ್ನು ಕಂಡುಹಿಡಿಯಿರಿ. ಇಲ್ಲಿ ನಾವು ಮೊದಲಿಗೆ ಗರಿಷ್ಠ ಆವೃತ್ತಿಯನ್ನು ಕಂಡುಹಿಡ್ಕೊಂಡು ಅದು ಯಾವ ವರ್ಗಾಂತರದ ಆವೃತ್ತಿ ಅಂತ ತಿಳ್ಕೊಂಡು ಆ ವರ್ಗಾಂತರದ ಮೇಲ್ಮಿತಿಯನ್ನು ಬರೀಬೇಕು. ಇಲ್ಲಿ ಆವೃತ್ತಿ ಐದು, ಎಂಟು, ಏಳು, ಹನ್ನೆರಡು, ಆರಿದೆ. ಗರಿಷ್ಠ ಯಾವುದಿಲ್ಲಿ? ಗರಿಷ್ಠ ಹನ್ನೆರಡು. ಇದು ಯಾವ ವರ್ಗಾಂತರದ ಆವೃತ್ತಿ ಆಗುತ್ತೆ? ಮೂವತ್ತರಿಂದ ನಲವತ್ತು. ಅಂದರೆ ಬಹುಲಕವಿರುವ ವರ್ಗಾಂತರ ಮೂವತ್ತರಿಂದ ನಲವತ್ತು, ಅದರ ಮೇಲ್ಮಿತಿ ಯಾವುದು? ನಲವತ್ತು. ಇಲ್ಲಿ ನಾವು ಮೊದಲಿಗೆ ಗರಿಷ್ಠ ಆವೃತ್ತಿ ಯಾವುದು ಅನ್ನೋದನ್ನು ಪಚ್ಕೊ ಪತ್ತೆ ಹಚ್ಚಿಕೊಂಡು ಅದು ಯಾವ ವರ್ಗಾಂತರದ ಆವೃತ್ತಿ ಅನ್ನೋದನ್ನು ತಿಳ್ಕೊಂಡು ಅದರ ಮೇಲ್ಮಿತಿಯನ್ನು ಬರಿಬೇಕಾಗತ್ತೆ. ಅದಕ್ಕೆ ಉತ್ತರ ಏನಾಗುತ್ತೆ? ಬಹುಲಕವಿರುವ ವರ್ಗಾಂತರದ ಮೇಲ್ಮಿತಿ ನಲವತ್ತು. ಹದಿನಾರನೇ ಪ್ರಶ್ನೆ, ಒಂದು ಸರಣಿಯ ಮಧ್ಯಾಂಕವು ಸರಾಸರಿಗಿಂತ ಮೂರು ಹೆಚ್ಚಾಗಿದೆ. ಹಾಗಾದರೆ ಬಹುಲಕವು ಸರಾಸರಿಗಿಂತ ಎಷ್ಟು ಹೆಚ್ಚಾಗಿದೆ? ಇಲ್ಲಿ ನಾವು ಮಧ್ಯಾಂಕ, ಸರಾಸರಿ ಮತ್ತು ಬಹುಲಕ ಈ ಮೂರರ ನಡುವಿನ ಸಂಬಂಧದ ಸೂತ್ರವನ್ನು ಉಪಯೋಗಿಸ್ಕೋಬೇಕಾಗತ್ತೆ. ನಮಗೆ ಗೊತ್ತಿದೆ, ಮೂರು ಇಂಟು ಮಧ್ಯಾಂಕ ಈಕ್ವಲ್ಸ್ ಎರಡು ಇಂಟು ಸರಾಸರಿ ಪ್ಲಸ್ ಬಹುಲಕ. ಮೂರು ಇಂಟು ಮಧ್ಯಾಂಕ ಮಧ್ಯಾಂಕವು ಸರಾಸರಿಗಿಂತ ಮೂರು ಹೆಚ್ಚಾಗಿದೆ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ಮಧ್ಯಾಂಕ ಜಾಗದಲ್ಲಿ ಏನು ಬರೆಯೋಣ ಅಂತಂದರೆ ಸರಾಸರಿ ಪ್ಲಸ್ ಮೂರು ಅಂತ ಬರೆಯೋಣ. ಈಕ್ವಲ್ಸ್ ಎರಡು ಇಂಟು ಸರಾಸರಿ ಪ್ಲಸ್ ಬಹುಲಕ. ಇಲ್ಲಿ ಗುಣಿಸಿದರೆ ಮೂರು ಇಂಟು ಸರಾಸರಿ ಮೂರು ಸರಾಸರಿ ಆಗುತ್ತೆ. ಮೂರು ಸರಾಸರಿ ಮೂರು ಇಂಟು ಮೂರು ಒಂಬತ್ತಾಯಿತು. ಮತ್ತು ಎರಡು ಸರಾಸರಿಯನ್ನು ಈ ಕಡೆ ಕಳಿಸೋಣ. ಮೈನಸ್ ಎರಡು ಸರಾಸರಿ ಈಕ್ವಲ್ಸ್ ಬಹುಲಕ. ಮೂರು ಸರಾಸರಿ ಮೈನಸ್ ಎರಡು ಸರಾಸರಿ ಅಂದರೆ ಒಂದು ಸರಾಸರಿ, ಸರಾಸರಿ ಅಂತ ಬರೆಯೋಣ. ಸರಾಸರಿ ಪ್ಲಸ್ ಎಷ್ಟು? ಒಂಬತ್ತು ಈಕ್ವಲ್ಸ್ ಏನಾಯಿತು? ಬಹುಲಕ ಆಯಿತು. ಅಂದರೆ ಉತ್ತರ ಏನಾಗುತ್ತೆ? ಬಹುಲಕವು ಸರಾಸರಿಗಿಂತ ಎಷ್ಟು ಹೆಚ್ಚಾಗಿದೆ? ಒಂಬತ್ತು ಹೆಚ್ಚಾಗಿದೆ. ಬಹುಲಕವು ಸರಾಸರಿಗಿಂತ ಎಷ್ಟು ಹೆಚ್ಚಾಗಿದೆ? ಒಂಬತ್ತು. ಅದಕ್ಕೆ ಉತ್ತರ ಬರೆಯೋಣ. ಬಹುಲಕವು ಸರಾಸರಿಗಿಂತ ಒಂಬತ್ತು ಹೆಚ್ಚಾಗಿದೆ. ಬಹುಲಕವು ಸರಾಸರಿಗಿಂತ ಒಂಬತ್ತು ಹೆಚ್ಚಾಗಿದೆ. ಹದಿನೇಳನೇ ಪ್ರಶ್ನೆ, ವರ್ಗೀಕೃತ ದತ್ತಾಂಶಗಳಿಗೆ ಮಧ್ಯಾಂಕ ಕಂಡುಹಿಡಿಯಲು ಬಳಸುವ ಸೂತ್ರ. ವರ್ಗೀಕೃತ ದತ್ತಾಂಶಗಳಿಗೆ ಮಧ್ಯಾಂಕ ಕಂಡುಹಿಡಿಯಲು ಬಳಸುವ ಸೂತ್ರ ಮಧ್ಯಾಂಕ ಈಕ್ವಲ್ಸ್ ಎಲ್ ಪ್ಲಸ್ ಮೇಲ್ಗಡೆ ಏನು ಬರುತ್ತೆ? N by two minus C F by F into H. ಇದು ವರ್ಗೀಕೃತ ದತ್ತಾಂಶಗಳ ಮಧ್ಯಾಂಕ ಕಂಡುಹಿಡಿಯುವ ಸೂತ್ರ. L plus N by two minus C F by F into H. ನಂತರ ಹತ್ತೊಂಬ ಹದಿನೆಂಟನೇ ಪ್ರಶ್ನೆ, ವರ್ಗೀಕೃತ ದತ್ತಾಂಶಗಳಿಗೆ ಬಹುಲಕ ಕಂಡುಹಿಡಿಯಲು ಬಳಸುವ ಸೂತ್ರ. ವರ್ಗೀಕೃತ ದತ್ತಾಂಶಗಳಿಗೆ ಬಹುಲಕ ಕಂಡುಹಿಡಿಯುವ ಸೂತ್ರ ಬಹುಲಕ equals L plus F one minus F zero by two F one minus F zero minus F two into H. ಬಹುಲಕ is equals to L plus F one minus F naught F zero by two F one minus F zero minus F two into H. ನಂತರ ಇಲ್ಲಿ ಹತ್ತೊಂಬತ್ತನೇ ಪ್ರಶ್ನೆ, ಬಹುಲಕ ಹನ್ನೆರಡು ಪಾಯಿಂಟ್ ನಾಲ್ಕು ಸರಾಸರಿ ಹತ್ತು ಪಾಯಿಂಟ್ ಐದು ಆಗಿರುವ ದತ್ತಾಂಶಗಳ ಮಧ್ಯಾಂಕವನ್ನು ಕಂಡುಹಿಡಿಯಿರಿ. ನಾವು ಬಹುಲಕ, ಸರಾಸರಿ ಮತ್ತು ಮಧ್ಯಾಂಕ ಈ ಮೂರರ ನಡುವಿನ ಸಂಬಂಧದ ಸೂತ್ರವನ್ನು ಉಪಯೋಗಿಸಿ ಇಲ್ಲಿ ಮಧ್ಯಾಂಕವನ್ನು ಕಂಡುಹಿಡಿಯಬೇಕು. ಯಾಕೆ ಅಂತಂದರೆ ಬಹುಲಕ ಮತ್ತು ಸರಾಸರಿಯನ್ನು ಕೊಟ್ಟಿದ್ದಾರೆ, ಮಧ್ಯಾಂಕವನ್ನು ನಾವು ಕಂಡುಹಿಡಿಬೇಕಾಗಿದೆ. ಈ ಮೂರರ ನಡುವಿನ ಸಂಬಂಧ ಯಾವುದು? ಮೂರು ಇಂಟು ಮಧ್ಯಾಂಕ ಈಕ್ವಲ್ಸ್ ಎರಡು ಇಂಟು ಸರಾಸರಿ ಪ್ಲಸ್ ಬಹುಲಕ. ಮೂರು ಇಂಟು ಮಧ್ಯಾಂಕ ಈಕ್ವಲ್ಸ್ ಇಲ್ಲಿ ಏನಾಗುತ್ತೆ, ಎರಡು ಇಂಟು ಸರಾಸರಿ ಅಂತಂದರೆ ಎರಡು ಇಂಟು ಹತ್ತು ಪಾಯಿಂಟ್ ಐದು ಪ್ಲಸ್ ಬಹುಲಕ, ಬಹುಲಕ ಅಂತಂದರೆ ಹನ್ನೆರಡು ಪಾಯಿಂಟ್ ನಾಲ್ಕು. ನಾವು ಇದನ್ನು ಇಲ್ಲಿಗೆ ವರ್ಗಾಯಿಸೋಣ. ಮಧ್ಯಾಂಕ ಈಕ್ವಲ್ಸ್ ಬೈ ತ್ರೀ ಆಗತ್ತಿದು. ಇಲ್ಲಿ ಇವೆರಡನ್ನು ಗುಣಿಸಿ ಬರೆಯೋಣ. ಹತ್ತು ಪಾಯಿಂಟ್ ಐದು ಇಂಟು ಎರಡು ಅಂತಂದರೆ ಇಪ್ಪತ್ತೊಂದು ಆಗುತ್ತೆ, ಪ್ಲಸ್ ಹನ್ನೆರಡು ಪಾಯಿಂಟ್ ನಾಲ್ಕು, ಇಪ್ಪತ್ತೊಂದು ಪ್ಲಸ್ ಹನ್ನೆರಡು ಅಂದರೆ ಮೂವತ್ತ್ಮೂರು, ಮೂವತ್ತ್ಮೂರು ಪಾಯಿಂಟ್ ನಾಲ್ಕು ಆಗುತ್ತೆ ಬೈ ಮೂರು. ಇಲ್ಲಿ ನಾವು ಇದನ್ನು ಡಿವೈಡ್ ಮಾಡಿದರೆ, ಭಾಗಿಸಿದರೆ ಮೂವತ್ತ್ಮೂರು ಪಾಯಿಂಟ್ ನಾಲ್ಕನ್ನು ಮೂರರಿಂದ ಭಾಗಿಸಿದರೆ ಮೂರು ಒಂದಲೇ ಮೂರು, ಸೊನ್ನೆ ಬರುತ್ತೆ. ಮತ್ತು ಮೂರು ಇಳಿಸ್ಕೊಂಡ್ರೆ ಮೂರು ಒಂದಲೇ ಮೂರು, ನಾಲ್ಕು ಪಾಯಿಂಟ್ ನಾಲ್ಕಿದೆ, ಮತ್ತು ಮೂರು ಒಂದಲೇ ಮೂರು, ಒಂದು ಉಳ್ಕೊಳ್ಳುತ್ತೆ, ಸೊನ್ನೆ, ಮೂರು ಮೂರಲೇ ಒಂಬತ್ತು, ಒಂದು ಉಳ್ಕೊಳ್ಳುತ್ತೆ, ಮೂರು ಮೂರಲೇ ಒಂಬತ್ತಿಗೆ ಹನ್ನೊಂದು ಪಾಯಿಂಟ್ ಒಂದು ಮೂರು ಮೂರು ಬರುತ್ತೆ. Is equals ನಾವೇ ಬರೆಯೋಣ ಹನ್ನೊಂದು ಪಾಯಿಂಟ್ ಒಂದು ಮೂರು ಬರೆಯೋಣ. ಅಂದರೆ ಮಧ್ಯಾಂಕ ಎಷ್ಟಾಯಿತು? ಹನ್ನೊಂದು ಪಾಯಿಂಟ್ ಒಂದು. ಕ್ವಶನ್ ನಂಬರ್ ಟ್ವೆಂಟಿ, ಸರಾಸರಿ ಇಪ್ಪತ್ತೇಳು ಮತ್ತು ಮಧ್ಯಾಂಕ ಮೂವತ್ತ್ಮೂರು ಆಗಿರುವ ದತ್ತಾಂಶದ ಬಹುಲಕವನ್ನು ಕಂಡುಹಿಡಿಯಿರಿ. ಇಲ್ಲಿಯೂ ಕೂಡ ನಾವು ಬಹುಲಕ, ಸರಾಸರಿ, ಮಧ್ಯಾಂಕ ಈ ಮೂರರ ನಡುವಿನ ಸಂಬಂಧವನ್ನು ಸೂಚಿಸುವಂತಹ ಸೂತ್ರವನ್ನು ಉಪಯೋಗಿಸಬೇಕು. ಅದಕ್ಕೆ ನಾವು ಮೊದಲಿಗೆ ಬರೆಯೋಣ ಮೂರು ಇಂಟು ಮಧ್ಯಾಂಕ, ಮೂರು ಮಧ್ಯಾಂಕ ಈಕ್ವಲ್ಸ್ ಎರಡು ಸರಾಸರಿ ಪ್ಲಸ್ ಬಹುಲಕ.
ಮೂರು ಇಂಟು ಮಧ್ಯಾಂಕದ ಬೆಲೆ ಮೂವತ್ತ್ಮೂರಿದೆ, ಅದನ್ನು ಬರೆಯೋಣ. ಮೂರು ಇಂಟು ಮೂವತ್ತ್ಮೂರು ಈಕ್ವಲ್ಸ್ ಎರಡು ಇಂಟು ಸರಾಸರಿ ಇಪ್ಪತ್ತೇಳಿದೆ, ಅದನ್ನು ಬರೆಯೋಣ. ಪ್ಲಸ್ ಬಹುಲಕ ಮೂವತ್ತ್ಮೂರು ಇಂಟು ಮೂರು ತೊಂಬತ್ತೊಂಬತ್ತು ಈಕ್ವಲ್ಸ್ ಇಪ್ಪತ್ತೇಳು ಎರಡಲೇ ಐವತ್ನಾಲ್ಕು ಪ್ಲಸ್ ಬಹುಲಕ. ಐವತ್ನಾಲ್ಕನ್ನು ಬಲಭಾಗಕ್ಕೆ ವರ್ಗಾಯಿಸಿದರೆ ನಮಗೆ ಬಹುಲಕದ ಬೆಲೆ ಸಿಗುತ್ತೆ. ತೊಂಬತ್ತೊಂಬತ್ತು ಮೈನಸ್ ಐವತ್ನಾಲ್ಕು ಈಕ್ವಲ್ಸ್ ಬಹುಲಕ. ತೊಂಬತ್ತೊಂಬತ್ತು ಮೈನಸ್ ಐವತ್ನಾಲ್ಕು ಎಷ್ಟು? ಒಂಬತ್ತರಲ್ಲಿ ನಾಲ್ಕು ಹೋದರೆ ಐದು, ಒಂಬತ್ತರಲ್ಲಿ ಐದು ಹೋದರೆ ನಾಲ್ಕು, ನಲವತ್ತೈದು ಈಕ್ವಲ್ಸ್ ಬಹುಲಕ. ಅಂದರೆ ಬಹುಲಕ is equals to ಎಷ್ಟಾಯಿತು? ನಲವತ್ತೈದು. ಬಹುಲಕ ಈಕ್ವಲ್ಸ್ ನಲವತ್ತೈದು. ಬಹುಲಕ ಮತ್ತು ಸರಾಸರಿ ಕ್ರಮವಾಗಿ ಏಳು ಮತ್ತು ಎಂಟು ಆದರೆ ಮಧ್ಯಾಂಕವನ್ನು ಕಂಡುಹಿಡಿಯಿರಿ. ಇಲ್ಲಿ ಏನನ್ನು ಕೊಟ್ಟಿದ್ದಾರೆ? ಬಹುಲಕವನ್ನು ಕೊಟ್ಟಿದ್ದಾರೆ ಏಳು, ಸರಾಸರಿನ ಕೊಟ್ಟಿದ್ದಾರೆ ಎಂಟು. ನಾವು ಏನನ್ನು ಕಂಡುಹಿಡಿಬೇಕು? ಮಧ್ಯಾಂಕವನ್ನು ಕಂಡುಹಿಡಿಬೇಕು. ಇಲ್ಲಿ ಮಧ್ಯಾಂಕ, ಸರಾಸರಿ ಮತ್ತು ಬಹುಲಕ ಈ ಮೂರರ ನಡುವಿನ ಸಂಬಂಧದ ಸೂತ್ರವನ್ನು ನಾವು ಬರೀಬೇಕು. ಸೂತ್ರ ಯಾವುದದು? ಮೂರು ಇಂಟು ಮಧ್ಯಾಂಕ ಈಕ್ವಲ್ಸ್ ಎರಡು ಇಂಟು ಸರಾಸರಿ ಅಥವಾ ಎರಡು ಸರಾಸರಿ ಪ್ಲಸ್ ಬಹುಲಕ. ಮೂರು ಇಂಟು ಮಧ್ಯಾಂಕ, ಮಧ್ಯಾಂಕ ಹಾಗೆ ಬರೆಯೋಣ, ಈಕ್ವಲ್ಸ್ ಎರಡು ಇಂಟು ಸರಾಸರಿ, ಸರಾಸರಿ ಎಷ್ಟಿದೆ? ಎಂಟು, ಎರಡು ಇಂಟು ಎಂಟು ಪ್ಲಸ್ ಬಹುಲಕ, ಬಹುಲಕ ಎಷ್ಟಿದೆ? ಏಳು. ಮಧ್ಯಾಂಕ ಈಕ್ವಲ್ಸ್ ಎರಡು ಎಂಟಲೆ ಹದಿನಾರು ಪ್ಲಸ್ ಏಳು ಬಾಯ್ ಈ ಮೂರನ್ನು ಇಲ್ಲಿಗೆ ತರೋಣ. ಈಕ್ವಲ್ಸ್ ಎಷ್ಟಾಯಿತು? ಹದಿನಾರು ಪ್ಲಸ್ ಏಳು ಇಪ್ಪತ್ತ್ಮೂರು ಬಾಯ್ ಮೂರು. ಇಪ್ಪತ್ತ್ಮೂರನ್ನು ಮೂರಿಂದ ಭಾಗಿಸಿದರೆ ಮೂರು ಏಳೇ ಇಪ್ಪತ್ತೊಂದು, ಎರಡು ಉಳ್ಕೊಳ್ಳುತ್ತೆ, ಸೊನ್ನೆ ಹಾಕೋಣ, ಇಲ್ಲಿ ಪಾಯಿಂಟ್ ಹಾಕೋಣ. ಮೂರು ಆರಲೆ ಹದಿನೆಂಟು ಆಗುತ್ತೆ, ಮತ್ತು ಪುನಃ ಎರಡು ಉಳ್ಕೊಳ್ತು, ಸೊನ್ನೆ ಹಾಕೋಣ, ಮೂರು ಆರಲೆ ಹದಿನೆಂಟು ಆಗುತ್ತೆ. ಅಂದರೆ ಇಲ್ಲಿ ಏಳು ಪಾಯಿಂಟ್ ಆರು ಆರು ಬರುತ್ತೆ. ಮಧ್ಯಾಂಕ ಎಷ್ಟು? ಏಳು ಪಾಯಿಂಟ್ ಆರು ಆರು.